Welcome to Shikshanave Shakti Spardha creative Navodaya Morarji Desai ತರಬೇತಿ ಕೇಂದ್ರ ಶಿವಮೊಗ್ಗ. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯಲ್ಲಿ ಏನೆಲ್ಲ ಇವ್ಯಾಲ್ಯುವೇಷನ್ ಮಾಡಲಾಗುತ್ತೆ, ಯಾವ ರೀತಿಯಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ಕೇಳಲಾಗುತ್ತೆ, ನೀವು ಅದರಲ್ಲಿ ಯಾವ ರೀತಿ ಸಕ್ಸಸ್ ಆಗಬಹುದು ಅನ್ನೋದನ್ನು ಇವತ್ತಿನ ಈ ಕ್ಲಾಸಸ್ಸಲ್ಲಿ ನಾನು ತೆಗೆದುಕೊಂಡ್ಬಂದಿದ್ದೀನಿ. ಇವತ್ತಿನ ಈ ತರಗತಿಯಲ್ಲಿ ಕನ್ನಡ ಭಾಷೆಯಲ್ಲಿ ಏನೆಲ್ಲ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯಲ್ಲಿ, ಮೊರಾರ್ಜಿ ದೇಸಾಯಿ ಅಂತೇಳಿದ್ರೆ ಕೇವಲ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಅಷ್ಟೇ ಸೀಮಿತ ಅಲ್ಲ ಈ ತರಗತಿ. ನಿಮ್ಮ ನವೋದಯ ತರಗತಿಯಾಗಿರ್ಬೋದು, ಸೈನಿಕ ತರಗತಿಯಾಗಿರ್ಬೋದು, ಮೊರಾರ್ಜಿ ದೇಸಾಯಿ ಅಥವಾ ನಿಮ್ಮ ಆದರ್ಶ ಶಾಲೆ ಆಗಿರ್ಬೋದು, ಅಥವಾ FDA, SDA, PC, PSI ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳಿಗೆ ಇವತ್ತಿನ ಈ ತರಬೇತಿ ತುಂಬ ಉಪಯುಕ್ತವಾಗುತ್ತೆ. ಹಾಗಾದರೆ ಯಾರು ಸರ್ ಈ ತರಬೇತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು? ನೀವು ನೋಡ್ತಾ ಇದ್ದೀರಾ, Shikshanave Shakti ಸ್ಪರ್ಧಾ ಕ್ರಿಯೇಟಿವ್ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳ ತರಬೇತಿ ಕೇಂದ್ರ ಶಿವಮೊಗ್ಗ ಇವರ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ನವೋದಯ ಆನ್ಲೈನ್ ತರಬೇತಿಯ ಮೂಲಕ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಿರ್ತಕ್ಕಂತಹ ಈ ಇನ್ಸ್ಟಿಟ್ಯೂಷನ್ ವತಿಯಿಂದ ಮೊರಾರ್ಜಿ ದೇಸಾಯಿ ತರಬೇತಿಯನ್ನು ಕೂಡ ಉಚಿತವಾಗಿ ಯೂಟ್ಯೂಬ್ ಲೈವ್ ಕ್ಲಾಸಸ್ ಮೂಲಕ ಅಥವಾ ರೆಕಾರ್ಡಿಂಗ್ ಕ್ಲಾಸಸ್ ಮೂಲಕ ಪ್ರೊವೈಡ್ ಮಾಡಲಾಗ್ತಾ ಇದೆ. ಎಲ್ಲರೂ ಕೂಡ ಸಂಪೂರ್ಣವಾಗಿರ್ತಕ್ಕಂತಹ ವಿಡಿಯೋವನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯಿತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದು ಲೈಕ್ ಕೊಟ್ಟು ಹೋಗಿ. ನಮ್ಮ ಚಾನಲನ್ನು ಇವತ್ತೇ ಮೊಟ್ಟ ಮೊದಲನೇದಾಗಿ ಯಾರಾದರೂ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಟಚ್ ಮಾಡಿ, ಆಲ್ ನೋಟಿಫೈಡ್ ಆಗಿ ನಾವು ಕೊಡ್ತಕ್ಕಂತಹ ಮೊರಾರ್ಜಿ ತರಬೇತಿಯಾಗಿರ್ಬೋದು, ನವೋದಯ ತರಬೇತಿಯಾಗಿರ್ಬೋದು, ಅಥವಾ ನಿಮ್ಮ ಪರೀಕ್ಷೆಯ ಫಲಿತಾಂಶಗಳೆಲ್ಲವನ್ನೂ ಕೂಡ ಈ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ 2022ರಲ್ಲಿ ನಡೆದಿರ್ತಕ್ಕಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ಯಾವೆಲ್ಲ ಗ್ರಾಮರ್ ಪಾಯಿಂಟ್ಸ್ಗಳನ್ನು ಕೇಳ್ತಾ ಹೋಗಿದ್ದಾರೆ ಅಂಥದ್ದೇ ಗ್ರಾಮರ್ ಪಾಯಿಂಟ್ಸ್ಗಳನ್ನು ನಿಮ್ಮ ಮುಂದಿನ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯಲ್ಲೂ ಕೂಡ ಇವ್ಯಾಲ್ಯೂಯೇಟ್ ಮಾಡಲಾಗುತ್ತೆ. ಹಾಗಾಗಿ ಇದಿಷ್ಟನ್ನೇ ಅಭ್ಯಾಸ ಮಾಡ್ದೇನೆ 5ನೇ ತರಗತಿಯಲ್ಲಿರ್ತಕ್ಕಂತಹ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಭಾಸಾಭ್ಯಾಸದಲ್ಲಿರ್ತಕ್ಕಂತಹ ವ್ಯಾಕರಣಾಂಶಗಳನ್ನು ಎಲ್ಲರೂ ಕೂಡ ಸಂಪೂರ್ಣವಾಗಿ ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ, 2022ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಏನೆಲ್ಲ ಕೇಳಲಾಗಿತ್ತು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯಲ್ಲಿ ಏನೆಲ್ಲ ಕೇಳಲಾಗಿತ್ತು, ತಾವೆಲ್ಲರೂ ಕೂಡ ಆಲ್ರೆಡಿ ಪ್ರಶ್ನೆ ಪತ್ರಿಕೆಯನ್ನು ಓದಿರ್ಬೋದು. ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಸ್ತ್ರೀಲಿಂಗ ರೂಪದಿಂದ ಪುಲ್ಲಿಂಗ ರೂಪಕ್ಕೆ ಬದಲಿಸಿ ಅಥವಾ ಪುಲ್ಲಿಂಗ ರೂಪದಿಂದ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಅನ್ನೋ ಒಂದು ಪ್ರಶ್ನೆ ಪತ್ರಿಕೆ ಖಂಡಿತವಾಗ್ಲೂ ಇರುತ್ತೆ. ಇಲ್ಲಿ ನಿಮ್ಮ ಗಮನದಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ಗಂಡು ಮತ್ತು ಹೆಣ್ಣು ಅನ್ನುವ ಸಂಪೂರ್ಣವಾಗಿರ್ತಕ್ಕಂಥ ಫೀಲಿಂಗ್ ಇರಬೇಕು. ಗಂಡು ಎನ್ನುವ ಅಂಶ ಬಂತು ಅಂದರೆ ಅದನ್ನು ಹೆಣ್ಣಿನ ಅಂಶಕ್ಕೆ ನಾವು ಪರಿವರ್ತನೆ ಮಾಡಿ ಬರೀಬೇಕು. ಹೆಣ್ಣು ಅನ್ನೋ ಅಂಶ ಬಂತು ಅಂದರೆ ಅದನ್ನು ಗಂಡು ಎಂಬ ಅಂಶವನ್ನು ಪರಿವರ್ತನೆ ಮಾಡಿ ನಾವು ಎಕ್ಸಾಮಿನೇಷನ್ಸಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ಕೇವಲ ಮನುಷ್ಯ ಅಥವಾ ಗಂಡು ಅಥವಾ ಹೆಣ್ಣು, ಹುಡುಗ ಹುಡುಗಿ ಅದಷ್ಟೇ ಅಲ್ಲ, ಬೇರೆ ಬೇರೆ ಪ್ರಾಣಿಗಳಲ್ಲೂ ಕೂಡ ಕೇಳ್ಬೋದು. ಎತ್ತು ಪುಲ್ಲಿಂಗ, ಇದನ್ನು ಸ್ತ್ರೀಲಿಂಗ ರೂಪಕ್ಕೆ ಬರೀರಿ ಅಂತ ಹೇಳಿದ್ರೆ ಏನು ಬರಿತೀವಿ? ಹಸು ಅಂತ ಬರಿತೀವಿ. ಕೋಳಿ ಇದು ಸ್ತ್ರೀಲಿಂಗ ರೂಪ, ಇದರ ಪುಲ್ಲಿಂಗ ರೂಪಕ್ಕೆ ಬರೀರಿ ಅಂತ ಹೇಳಿದ್ರೆ ನಾವು ಹುಂಜ ಎನ್ನುವುದನ್ನು ಪುಲ್ಲಿಂಗ ರೂಪಕ್ಕೆ ಬದಲಿಸಿ ಬರೀಬೇಕು. ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರೆ ಹೂವಾಡಿಗ, ಹೂವಾಡಿಗ ಪುಲ್ಲಿಂಗ ರೂಪದಲ್ಲಿ ಇದೆ. ಅವ್ರು ಕೇಳಿದರೆ ನೋಡ್ರಿ, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಬರೆಯಿರಿ. ಈ ಹೂವಾಡಿಗ ಅನ್ನೋದು ನಿಮಗೆ ಇದು ಪುಲ್ಲಿಂಗ ಅಂತಲೂ ಹೇಳಿಲ್ಲ ಅವರು, ಸ್ತ್ರೀಲಿಂಗ ಅಂತಲೂ ಹೇಳಿಲ್ಲ. ಆದರೆ ಓದುವಾಗ ನಮಗೆ ಫೀಲ್ ಆಗುತ್ತೆ ಇದು ಪುಲ್ಲಿಂಗ. ಹೂವಾಡಿಗ ಅಂದರೆ ಹೂವನ್ನು ಮಾರುವವನು. ಇದನ್ನು ಸ್ತ್ರೀಲಿಂಗ ರೂಪಕ್ಕೆ ಮಾಡಬೇಕು ಅಂದರೆ ಹೂವಾಡಗಿತ್ತಿ. ಇಲ್ಲಿ ನೋಡಿ, ಇಲ್ಲಿ ಗಂಡು ಎಂದು ಭಾಸವಾಗುತ್ತೆ, ಇಲ್ಲಿ ಹೆಣ್ಣು ಎಂದು ಭಾಸವಾಗುತ್ತೆ. ಒಂದು ಪ್ರಶ್ನೆ ಖಂಡಿತವಾಗ್ಲೂ ಕೂಡ ಇರುತ್ತೆ. ಎಲ್ಲರೂ ಕೂಡ ಇದಿಷ್ಟೇ ಅಲ್ಲದೆ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂತಹ ವ್ಯಾಕರಣಾಂಶಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಪ್ರಶ್ನೆ ಸಂಖ್ಯೆ 2 ಕೇಳಿದರೆ, ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದವನ್ನು ಗುರುತಿಸಿ. ನೀವು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಅಂದರೆ ಇದು ಅಂಕಿತ ನಾಮ ಅಲ್ಲ, ನಿಮಗೆಲ್ರಿಗೂ ಕೂಡ ಗೊತ್ತಿದೆ ಅಥವಾ ಗೊತ್ತಿಲ್ಲ ಅಂತ ಹೇಳಿದ್ರೆ ಪ್ರಾಕ್ಟೀಸ್ ಮಾಡಬೇಕು. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ರೂಢಿಯಿಂದ ಬಂದಿರತಕ್ಕಂಥ ಪದ, ಅಂಕಿತನಾಮ ನಾವಾಗೆ ಇಟ್ಟಿರ್ತಕ್ಕಂತಹ ಹೆಸರುಗಳನ್ನು ಅಂಕಿತನಾಮ ಪದ ಅಂತ ಕರಿತೀವಿ. ಇನ್ನೊಂದು ಅನ್ವರ್ತಕ ನಾಮ, ಆ ನಾಮಪದದ ವಿಶೇಷತೆಯನ್ನು ಹೇಳ್ತಕ್ಕಂತಹ ಪದಗಳನ್ನು ಅನ್ವರ್ತಕ ನಾಮ ಪದಗಳು ಅಂತ ಕರಿತೀವಿ. ಇಲ್ಲಿ ಕರ್ನಾಟಕ, ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟಿದ್ದೀವಿ, ಇದು ಅಂಕಿತನಾಮ. ಬೆಂಗಳೂರು ಅದೊಂದು ಊರಿದೆ ಅಲ್ಲಿ, ಆ ಊರಿಗೆ ಬೆಂಗಳೂರು ಅಂತ ನಾವಾಗಿ ಹೆಸರಿಟ್ಟಿದ್ದೀವಿ, ಇದು ಕೂಡ ಅಂಕಿತನಾಮ. ಕಾವೇರಿ ಇದು ಒಂದು ನದಿಗೆ ನಾವಾಗೆ ಹೆಸರಿಟ್ಟಿದ್ದೀವಿ, ಕಾವೇರಿ ಅಂಕಿತನಾಮ. ವ್ಯಾಪಾರಿ ಇದು ಅವನು ಮಾಡುವ ಉದ್ಯೋಗ. ಒಬ್ಬ ಮನುಷ್ಯ, ಅವನ ಮನುಷ್ಯ ರೂಢನಾಮ, ಆತನಿಗೆ ಒಬ್ಬ ರಾಮು ಎಂಬ ಹೆಸರಿರುತ್ತೆ, ಅದು ರಾಮು ಎನ್ನುವುದು ನಾವು ಇಟ್ಟಿರ್ತಕ್ಕಂತಹ ಹೆಸರು, ಆತ ಮಾಡ್ತಿರ್ತಕ್ಕಂಥ ಉದ್ಯೋಗ ವ್ಯಾಪಾರ. ಹಾಗಾಗಿ ಅಂಕಿತನಾಮ ಅಲ್ಲದೆ ಇರೋ ಪದ ವ್ಯಾಪಾರಿ is the right answer. ಪ್ರಶ್ನೆ 3ನ್ನು ಕೇಳಿದರೆ, ಒಂದು ಒಗಟನ್ನು ಕೇಳಿದರೆ ಖಂಡಿತವಾಗಲೂ ಕೂಡ ನಾಮ ಅಂಕಿತ, ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಖಂಡಿತವಾಗಲೂ ಕೂಡ ಇರುತ್ತೆ. ನೆಕ್ಸ್ಟು, ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನು ಯಾರು? ಈ ಒಗಟನ್ನು ಬಿಡಿಸಿ. ಈ ಬಾರಿನೂ ಕೂಡ ಒಂದು ಒಗಟು ಬರ್ತಕ್ಕಂತಹ ಸಾಧ್ಯತೆ ಇದೆ. ಸಾಕಷ್ಟು ಒಗಟುಗಳನ್ನು ಕೂಡ ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಬೇಕು. ಇಲ್ಲಿ ಈಶ್ವರ, ಬ್ರಹ್ಮ, ವಿಷ್ಣು, ತೆಂಗಿನಕಾಯಿ. ಚಿಪ್ಪುಂಟು ಎಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಒಗಟಿಗೆ ಸರಿಯಾದ ಉತ್ತರ ತೆಂಗಿನಕಾಯಿ. ಪ್ರಶ್ನೆ ಸಂಖ್ಯೆ 3 ಆಗಿದೆ. ಪ್ರಶ್ನೆ ಸಂಖ್ಯೆ 4 ಹತ್ರ ಹೋಗ್ತಾ ಇದ್ದೀವಿ.
ಪ್ರಶ್ನೆ ಸಂಖ್ಯೆ 4 ಮತ್ತು 5ನ್ನು ಡಿಸ್ಪ್ಲೇ ಕೊಟ್ಟಿದ್ದೀನಿ. 4ನ್ನು ಮಾತ್ರ ನೋಡಿ, ನೀವು ಕೂಡ ಕಮೆಂಟ್ ಮಾಡಿ ನಿಮಗೆ ಅನಿಸಿದ್ದನ್ನು. ನಾಲ್ಕನೇ ಪ್ರಶ್ನೆಗೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ನೋಡೋಣ, ನಿಮಗೇನೆ ಮುಂಚೆ ಗೊತ್ತಾಯ್ತು. ಕೆಳಗಿನ ಪದಗಳಲ್ಲಿ ಗುಡುಗು ಪದಕ್ಕೆ ಸರಿ ಹೊಂದುವ ಜೋಡು ಪದ ಯಾವುದು? ಇಲ್ಲಿ ದ್ವಿರುಕ್ತಿಗಳು, ಜೋಡಿ ನುಡಿಗಳು ಈ ರೀತಿಯಾಗಿರ್ತಕ್ಕಂತಹ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳೋಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಪುಸ್ತಕದ ಹಿಂಭಾಗದಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಗುಡುಗು ಪದಕ್ಕೆ ಸರಿ ಹೊಂದುವಂತಹ ಪದ. ಸಾಮಾನ್ಯವಾಗಿ ನಾವು ಹೊರಗಡೆ ಹೋಗಿರ್ತೀವಿ, ಮನೇಲಿ ಹೇಳ್ತಾರೆ ಗುಡುಗು ಸಿಡ್ಲು ಬಡಿತಾ ಇದೆ, ಹೊರಗಡೆ ಹೋಗ್ಬಿಟ್ಟಿದ್ದಾನಲ್ಲಪ್ಪ ಇವನು ಅಂತೇಳಿ. ಜೋಡಿಯಾಗಿ ಒಟ್ಟೊಟ್ಟಿಗೆ ಬರ್ತಾ ಇದೆ ಯಾವ ಪದ? ಸಿಡಿಲು. ಸಿಡಿಲು is the right answer. ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಖಂಡಿತವಾಗ್ಲೂ ಕೂಡ ಗುಂಪಿಗೆ ಸೇರದ ಪ್ರಶ್ನೆ ಒಂದು ನಿಮ್ಮ ಎಕ್ಸಾಮಿನೇಷನ್ಸಲ್ಲಿ ಖಂಡಿತವಾಗ್ಲೂ ಕೂಡ ಬರುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಸರ್, ನಾವು ಇಂಗ್ಲೀಷ್ ಮೀಡಿಯಮ್ಮು ಸರ್, ನಾವು ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದೀವಿ, ಕನ್ನಡ ಬರಿಬೇಕಾ ಸರ್? ಕನ್ನಡ ಭಾಷೆ ಕೂಡ ಕಡ್ಡಾಯವಾಗಿ ನೀವು 20 ಪ್ರಶ್ನೆಗಳಿಗೆ ಅಟೆಂಡನ್ನು ಮಾಡಲೇಬೇಕಾಗತ್ತೆ. ಒಂದು ಸೆಕೆಂಡ್. ಧನ, ಆಪತ್ತು, ಸಂಪತ್ತು, ಐಶ್ವರ್ಯ. ಧನ ಅಂದರೆ ಏನು? ಹಣ. ಸಂಪತ್ತು ಅಂದರೆ ಏನು? ಚರಾಸ್ತಿ ಮತ್ತು ಸ್ಥಿರಾಸ್ತಿ ಯಾವುದೇ ಇರ್ಬೋದು, ಶ್ರೀಮಂತಿಕೆ ಅಂತ ಹೇಳುತ್ತೆ. ಐಶ್ವರ್ಯ ಅಂತ ಹೇಳಿದ್ರೆ ಇದು ಕೂಡ ಶ್ರೀಮಂತಿಕೆಯನ್ನು ತೋರಿಸುತ್ತೆ. ಆಪತ್ತು ಗುಂಪಿಗೆ ಸೇರದ ಪದ. ಆಪತ್ತು ಯಾವುದರಲ್ಲಿದೆ? ಆಪ್ಷನ್ ಡಿನಲ್ಲಿದೆ. Option D1 is the right answer. ಪ್ರಶ್ನೆ ಸಂಖ್ಯೆ 6, ಇದು DSERT ಪಠ್ಯಪುಸ್ತಕದಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ. ಇದನ್ನು ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಬರೀತಕ್ಕಂತಹ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀನಿ. ಸರ್ಕಾರಿ ಶಾಲೆಯಲ್ಲಿ ಅಥವಾ ಕರ್ನಾಟಕದಲ್ಲಿ 5ನೇ ತರಗತಿ ಕನ್ನಡ ಪ್ರಥಮ ಭಾಷೆಯನ್ನಾಗಿ ವ್ಯಾಸಂಗ ಮಾಡ್ತಿರ್ತಕ್ಕಂತಹ ಪುಸ್ತಕದಿಂದ ಪ್ರಶ್ನೆಗಳನ್ನು ಇಲ್ಲಿ ಮ್ಯಾಕ್ಸಿಮಮ್ ಕೇಳಲಾಗುತ್ತೆ. ಹಾಗಾಗಿ ಆ ಪುಸ್ತಕಗಳನ್ನು ಫಾಲೋ ಅಪ್ ಮಾಡಿ. APJ Abdul Kalam ರವರ ಆತ್ಮಕಥನ ಯಾವುದು? APJ Abdul Kalam ರವರ ಆತ್ಮಕಥನ ಒಮ್ಮೆ ಕಮೆಂಟ್ ಮಾಡಿ ನೋಡೋಣ. ಇದು ನನಗೆ ಲೈವಲ್ಲಿ ಕ್ಲಾಸ್ ತೊಗೊಂಡು ಅಭ್ಯಾಸ, ಇಲ್ಲೂ ಕೂಡ ಕಮೆಂಟನ್ನು ಕೇಳ್ತಾ ಇದ್ದೀನಿ. ನಿಮ್ಮ ಪ್ರತಿಯೊಂದು ಕಮೆಂಟಿಗೂ ಕೂಡ ಶಿಕ್ಷಣವೇ ಶಕ್ತಿಯಿಂದ ಖಂಡಿತವಾಗ್ಲೂ ಕೂಡ ಒಂದು ಲೈಕ್ ಬರುತ್ತೆ. ನಿಮ್ಮ ಉತ್ತರ ಸರಿ ಇದ್ದರೆ ಖಂಡಿತವಾಗ್ಲೂ ಒಂದು ಕಮೆಂಟನ್ನು ಮಾಡಿ, ನಾನು ನಂತರದಲ್ಲಿ ಆನ್ಸರ್ನ ಹೇಳ್ತೇನೆ. ಓಕೆ, ಎಲ್ಲರೂ ಕಮೆಂಟ್ ಮಾಡಿದ್ರಿ ಅಂತ ಅಂದ್ಕೊಳ್ತಾ ಇದ್ದೀನಿ. APJ Abdul Kalam ರವರ ಆತ್ಮಕಥನ ಅಗ್ನಿಯ ರೆಕ್ಕೆಗಳು is the right answer. ಇದು 2022ರಲ್ಲಿ Morarji Desai, Kittur Rani Chennamma, doctor BR Ambedkar ವಸತಿ ಶಾಲೆ ಎಲ್ಲ ಪರೀಕ್ಷೆಗಳನ್ನು ಒಳಗೊಂಡಂತೆ ಕೇಳಿರ್ತಕ್ಕಂಥ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಈ ಪ್ರವೇಶ ಪರೀಕ್ಷೆಯಲ್ಲಿ 2022ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ನಿಮಗೆ ಅರ್ಥ ಆಗ್ತಾ ಇದ್ದರೆ ಎಲ್ಲರೂ ಕೂಡ ಒಂದು ಲೈಕನ್ನು ಮಾಡಿ. ಖಂಡಿತವಾಗ್ಲೂ ಕೂಡ ಯಾರೆಲ್ಲ ಇವತ್ತು ನಮ್ಮ ಚಾನಲ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ, 4ನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಅಥವಾ 3ನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮ ಮನೆಯಲ್ಲಿದ್ದರೆ ಅಥವಾ ನಿಮ್ಮ ಅಕ್ಕಪಕ್ಕದವರು ನಿಮಗೆ ಸಂಬಂಧಿಕರು ಬೇಕಾಗಿದ್ದರೆ ಒಮ್ಮೆ Shikshanave Shakti Shivamogga ಯೂಟ್ಯೂಬ್ ಚಾನಲಿಗೆ ಹೋಗಿ ನವೋದಯದ ಕ್ಲಾಸ್ನ ಫ್ರೀಯಾಗಿರ್ತಕ್ಕಂತಹ ಅಷ್ಟೂ ಉಚಿತವಾಗಿರ್ತಕ್ಕಂಥ ವೀಡಿಯೋಗಳನ್ನು ನೋಡ್ಕೊಂಬನ್ನಿ. ಖಂಡಿತವಾಗ್ಲೂ ಒಂದು ವರ್ಷ ಪೂರ್ತಿ ನಿಮಗೆ ಬೇಕಾಗಿರ್ತಕ್ಕಂತಹ ಮಾದರಿಯಲ್ಲಿ ತರಬೇತಿಯನ್ನು ನೀಡಲಾಗುತ್ತೆ. ಅದಷ್ಟೇ ಅಲ್ಲದೆ 2024ನೇ ಸಾಲಿನ ಬೇಸಿಗೆ ಶಿಬಿರ ಅಂದರೆ ನೀವು ನಮ್ಮಲ್ಲೇ ಬಂದು ಕಲಿತಕ್ಕಂತಹ ನವೋದಯ ಮತ್ತು ಮೊರಾರ್ಜಿ ತರಬೇತಿಗಾಗಿ ಏಪ್ರಿಲ್ 15ನೇ ತಾರೀಕಿಂದ ಬ್ಯಾಚಸ್ ಕಮೆನ್ಸ್ ಆಗುತ್ತೆ. ಕಾಂಟ್ಯಾಕ್ಟ್ ನಂಬರ್ ನೀವು ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೇಕಪ್ಪ ಅಂತ ಹೇಳಿದರೆ ಇಲ್ಲಿ ಒಂದಿಷ್ಟು 4 ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಟ್ಟಿದ್ದೀನಿ. ಈ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಗತ್ಯ ಇರ್ತಕ್ಕಂಥವರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಓಕೆ, ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 7, ಶ್ರವಣಕುಮಾರನ ತಂದೆ. ಇದು ಕೂಡ ನಿಮ್ಮ ಪುಸ್ತಕವನ್ನು ಅವಲಂಬಿಸಿ ಬಂದಿರತಕ್ಕಂತಹ ಪ್ರಶ್ನೆ. ಶ್ರವಣಕುಮಾರನ ತಂದೆ ತಾಂಡವ ಋಷಿ, ಆಪ್ಷನ್ ಬಿ. ಪುಸ್ತಕ ಟೆಕ್ಸ್ಟನ್ನು ಓದಿರ್ತಕ್ಕಂಥವರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಯಾರೆಲ್ಲ ಕನ್ನಡವನ್ನು ದ್ವಿತೀಯ ಭಾಷೆಯನ್ನಾಗಿ ಓದ್ತಾ ಇರ್ತೀರ ನಿಮಗಳಿಗೆ ಈ ಪಾಠಗಳು ಅಲ್ಲಿ ಇರೋದಿಲ್ಲ. DSERT Karnataka ರಾಜ್ಯದಲ್ಲಿ ಪ್ರಥಮ ಭಾಷೆ ಕನ್ನಡ, ಆ ಪುಸ್ತಕವನ್ನು ಖಂಡಿತವಾಗ್ಲೂ ಕೂಡ ಓದಿ. ನೆಕ್ಸ್ಟ್ 8ನೇ ಪ್ರಶ್ನೆ, ಒಂದು ಗಾದೆ ಮಾತನ್ನು ಕೇಳಿದರೆ ಈ ಬಾರಿನೂ ಒಂದು ಗಾದೆ ಮಾತನ್ನು 100% ಕೇಳ್ತಾರೆ. ಇಲ್ಲೇನು ಕೇಳಿದರೆ ತಾಳಿದವನು ಎಲ್ರಿಗೂ ಕೂಡ ಗೊತ್ತು ಬಾಳಿಯಾನು. ಪ್ರಶ್ನೆ ಸಂಖ್ಯೆ 8ಕ್ಕೆ option number D is the right answer. ಇದು ಕೂಡ ಪ್ರಶ್ನೆ ಸಂಖ್ಯೆ 9, ರವಿ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು ಪದ್ಯದ ಈ ಸಾಲನ್ನು ಪೂರ್ಣಗೊಳಿಸಿ. ರವಿಯದು ಹೊರಟನು ಪಡುವಣಕ್ಕೆ ಒಂದು ಪದ್ಯ ಇದೆ 5ನೇ ತರಗತಿಯಲ್ಲಿ. ಆ ಪದ್ಯದಿಂದ 2022ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇಲ್ಲಿ. ಪ್ರಶ್ನೆ ಸಂಖ್ಯೆ 9, ಆಪ್ಷನ್ ನಂಬರ್ ಮೂಡಣ. ನಾವು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತೀವಲ್ಲ, ಹಾಗೆ ಕನ್ನಡದಲ್ಲಿ ಮೂಡಣ ಪಡುವಣ ತೆಂಕಣ ಬಡಗಣ ಅಂತ ಹೇಳಿಬಿಟ್ಟು ಅದನ್ನು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ಹೇಳಿ ಕನ್ನಡ ಹಳೆಗನ್ನಡದಲ್ಲಿ ಅಥವಾ ಅಚ್ಚ ಕನ್ನಡದಲ್ಲಿ ಕೇಳ್ತಾರೆ. ಆ ಪದ್ಯವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ, ಬೇರೆ ಪದ್ಯಗಳನ್ನು ಸಹ ಚೆನ್ನಾಗಿ ಅಭ್ಯಾಸ ಮಾಡಿ. ಯಾವ ಪದ್ಯದಿಂದ ಪ್ರಶ್ನೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರಶ್ನೆ ಸಂಖ್ಯೆ 10, ತೆಂಗಿನ ಕಂಗಿನ ಈ ಪದಗಳ ಅರ್ಥ ಕೇಳಿದನೆ. ಪ್ರಶ್ನೆ ಸಂಖ್ಯೆ 10, ತೆಂಗು ಕಂಗು. ತೆಂಗು ನೋಡಿ, 4 ಆಪ್ಷನಲ್ಲಿ ತೆಂಗು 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 ಕೊಟ್ಟಿದ್ದಾರೆ ನಿಮ್ಮನ್ನು ಕನ್ಫ್ಯೂಷನ್ ಮಾಡಲಿಕ್ಕೆ. ಹಾಗಾದರೆ ಕಂಗು ಅಂದರೆ ಏನು? ಅಡಿಕೆ. ಅಡಿಕೆಯನ್ನು ಕಂಗು ಅಂತ ಕರೆಯಲಾಗುತ್ತೆ. Option number A1 is the right answer. ಪ್ರಶ್ನೆ ಸಂಖ್ಯೆ 11, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ದೀರ್ಘ ಸ್ವರಗಳ ಸಂಖ್ಯೆ. ಕನ್ನಡ ವರ್ಣಮಾಲೆಯನ್ನು ನಮ್ಮ ಹಳೆಯ ಲೈವ್ ಕ್ಲಾಸಸ್ಸಲ್ಲಿ ಅಥವಾ ಹಳೆಯ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋನ ಹಿಂದಿನ ವಿಡಿಯೋದಲ್ಲಿ ದೀಪಾ ಗೌಡ ಮೇಡಮ್ ಅವರು ಕನ್ನಡ ವರ್ಣಮಾಲೆಯನ್ನು ಸಂಪೂರ್ಣವಾಗಿ ಬಿಡಿಸಿ ಹೇಳಿದ್ದಾರೆ. ಖಂಡಿತವಾಗಲೂ 100ಕ್ಕೆ 100ರಷ್ಟು ಕನ್ನಡ ವರ್ಣಮಾಲೆಯಿಂದ ಒಂದು ಅಥವಾ ಎರಡು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಇಲ್ಲಿ ನಿಮಗೆ ಕೇಳಿದರೆ ಕನ್ನಡ ವರ್ಣಮಾಲೆಯಲ್ಲಿ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ದೀರ್ಘ ಸ್ವರಗಳ ಸಂಖ್ಯೆ 7. ಪ್ರಶ್ನೆ ಸಂಖ್ಯೆ 12 ಕೇಳಿದ್ದಾರೆ. ಜಲಚರ ಪ್ರಾಣಿಗಳೆಂದರೆ, ಅಂದರೆ ಜಲಚರ ಪ್ರಾಣಿಗಳೆಂದರೆ ಕೇವಲ ನೀರಿನಲ್ಲಿ ಮಾತ್ರ ವಾಸಿಸುವ ಪ್ರಾಣಿಗಳನ್ನು ಜಲಚರ ಅಂತ ಕರಿತೀವಿ. ಉಭಯವಾಸಿಗಳು ಅಂತ ಹೇಳಿದರೆ ಅದು ನೀರಿನಲ್ಲೂ ಬದುಕುತ್ತೆ, ಅದು ಭೂಮಿ ಮೇಲೂ ಕೂಡ ವಾಸವಾಗುತ್ತೆ. ಭೂವಾಸಿಗಳು ಅಂದರೆ ಕೇವಲ ಭೂಮಿ ಮೇಲೆ ವಾಸವನ್ನು ಮಾಡ್ತಕ್ಕಂತಹ ಪ್ರಾಣಿಗಳನ್ನು ಇಲ್ಲಿ ಕೇಳಿದರೆ ನಿಮಗೆ ಜಲಚರ ಕೇವಲ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು ಅಂತ ಹೇಳಿ ಆಪ್ಷನ್ ನಂಬರ್ ಸಿನಲ್ಲಿದೆ. Option number C1 is the right answer. ಪ್ರಶ್ನೆ ಸಂಖ್ಯೆ 13, ಸಮಾನಾರ್ಥಕ ಪದ ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ನಾನಾರ್ಥಕ ಪದಗಳು ನಿಮ್ಮ ಪ್ರವೇಶ ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಇವ್ಯಾಲ್ಯುವೇಟ್ ಮಾಡಲಾಗುತ್ತೆ. ನಿಮ್ಮ ಪುಸ್ತಕದಲ್ಲಿರ್ತಕ್ಕಂತಹ ಪಾಠಗಳನ್ನು ಓದುತ್ತಿರುವಾಗ ಪಾಠಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ವಿ ಅಂದರೆ ವಿರುದ್ಧ ಪದಗಳನ್ನು ಬರೆಯೋದು ಹೇಗೆ, ಸಮಾನಾರ್ಥಕ ಪದಗಳನ್ನು ಬರೆಯೋದು ಹೇಗೆ, ಖಂಡಿತವಾಗ್ಲೂ ಕೂಡ ನಿಮಗೆ ಅರ್ಥ ಆಗುತ್ತೆ. ಪ್ರಶ್ನೆ ಸಂಖ್ಯೆ 13, ಒಂದು ಮಾದರಿ ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ, ನೆರವು, ಸಹಾಯ. ಈ ರೀತಿಯಾಗಿ ಇಲ್ಲಿರ್ತಕ್ಕಂತಹ ಸುಳಿವು ಅನ್ನೋ ಪದಕ್ಕೆ ಜ್ಞಾಪಕ, ನೆನಪು, ಕುರುಹು, ಮರೆವು, 4 ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಸುಳಿವು ಅಂತ ಹೇಳಿದರೆ ಕುರುಹು, ಕ್ಲೂ ಅನ್ನು ಕೊಡ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 14, ಆಟಗಾರರು ಆಟಗಳನ್ನು ಆಡಿದರು. ಇದನ್ನು ಏಕವಚನದಲ್ಲಿ ಬರೆದಾಗ ಏಕವಚನದಿಂದ ಬಹುವಚನಕ್ಕೆ ಪರಿವರ್ತನೆ ಮಾಡ್ತಕ್ಕಂಥ ಪ್ರಶ್ನೆಯೂ ಕೂಡ 100ಕ್ಕೆ 100ರಷ್ಟು ಬರುತ್ತೆ. ತುಂಬ ಇಂಪಾರ್ಟೆಂಟ್ ನಿಮ್ಮ ಮೊರಾರ್ಜಿ ದೇಸಾಯಿ ಪರೀಕ್ಷೆಯಲ್ಲಿ ಏಕವಚನದಿಂದ ಬಹುವಚನಕ್ಕೆ ಪರಿವರ್ತನೆ ಮಾಡೋದು, ಸ್ತ್ರೀಲಿಂಗದಿಂದ ಪುಲ್ಲಿಂಗ ಅಥವಾ ಪುಲ್ಲಿಂಗದಿಂದ ಸ್ತ್ರೀಲಿಂಗ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ನಾನಾರ್ಥಕ ಪದಗಳು, ಜೋಡಿ ನುಡಿಗಳು, ನಾಮಪದಗಳು ಎಲ್ಲವನ್ನು ಕೂಡ ಇವ್ಯಾಲ್ಯುವೇಟ್ ಮಾಡ್ತಾರೆ. ಮ್ಯಾಕ್ಸಿಮಮ್ ಗ್ರಾಮರ್ ಪಾಯಿಂಟ್ಸ್ಗಳನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಹಾಗಾಗಿ ಕನ್ನಡದಲ್ಲಿ ಯಾವ ರೀತಿ ನೀವು ಗ್ರಾಮರ್ಗಳನ್ನು ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀರೋ, ನಿಮ್ಮ ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಇದೇ ರೀತಿಯಾಗಿ ಗ್ರಾಮರ್ ಪಾಯಿಂಟ್ಸ್ಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ನನ್ನ ಮುಂದಿನ ಕ್ಲಾಸಸ್ಸಲ್ಲಿ ನಾನು ಮೊರಾರ್ಜಿ ದೇಸಾಯಿಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಕ್ಲಾಸಸ್ಸನ್ನು ತೊಗೊಂಡು ಬರ್ತೀನಿ. ಅದೇ ರೀತಿ ಸಮಾಜ ವಿಜ್ಞಾನ ಮತ್ತು ಪರಿಸರ ಅಧ್ಯಯನ ಮತ್ತು ಸಾಮಾನ್ಯ ಜ್ಞಾನ ಇದನ್ನು ಕೂಡ ತಗೊಂಡು ಬರ್ತೀನಿ. ನಿಮಗೆ ಮೊರಾರ್ಜಿ ದೇಸಾಯಿ ಗಣಿತ ಬೇಕು ಅಂತ ಹೇಳಿದರೆ ನೀವೆಲ್ಲಿ ಹುಡುಕೋ ಅವಶ್ಯಕತೆ ಇಲ್ಲ, ಸೀದಾ ಹೋಗಿ Shikshanave Shakti Shivamogga YouTube channel mathematics classes ಅಂತ ಹುಡುಕಿ ನವೋದಯಕ್ಕೆ ಅಪ್ಲೋಡ್ ಮಾಡಿರ್ತಕ್ಕಂಥ ಸಾಕಷ್ಟು ಗಣಿತದ ಪ್ರಶ್ನೆಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದನ್ನು ಪ್ರಾಕ್ಟೀಸ್ ಮಾಡಿ ಸಾಕು. ಮೊರಾರ್ಜಿ ದೇಸಾಯಿ ಗಣಿತ ನಿಮಗೆ ತುಂಬ ಸರಳವಾಗಿ ಬಿಡಿಸ್ಕೊತ ಹೋಗ್ತೀರಾ. ಪ್ರಶ್ನೆ ಸಂಖ್ಯೆ 14, ಆಟಗಾರರು ಆಟಗಳನ್ನು ಆಡಿದರು. ಆಟಗಾರರು ಆಟಗಳನ್ನು ಆಡಿದನು. ಆಪ್ಷನ್ ಎ ಇದೆ. ಆಪ್ಷನ್ ಬಿ ಆಟಗಾರನು ಆಟಗಳನ್ನು ಆಡಿದರು, ಆಟಗಾರರು ಆಟವನ್ನು ಆಡಿದರು. ಆಪ್ಷನ್ ಡಿ ಆಟಗಾರರು ಆಟವನ್ನು ಆಡಿದರು. ಯಾವುದು ಹಾಗಾದರೆ ಇದರಲ್ಲಿ? ಆಪ್ಷನ್ ಸಿ ಆಟಗಾರನು. ನೋಡಿ, ಆಟಗಾರರು ಅಂತ ಇತ್ತು, ಬಹುವಚನದಲ್ಲಿ ಇತ್ತು, ಇಲ್ಲಿ ಏಕವಚನ ಬಂದಿದೆ. ಇಲ್ಲಿ ಒಬ್ಬರಿಗಿಂತ ಜಾಸ್ತಿ ಆಟಗಾರರು ಇದ್ದರು, ಇಲ್ಲಿ ಆಟಗಾರನು ಒಬ್ಬನೇ ಇದ್ದಾರೆ. ಆಟಗಳನ್ನು ಬಹಳ ಆಟಗಳನ್ನು ಆಡಿದ್ದಾರೆ. ಇಲ್ಲಿ ಒಂದೇ ಒಂದು ಆಟವನ್ನು ಆಡಿದರು, ಬಹಳ ಜನ ಆಡಿದರು, ಇಲ್ಲಿ ಒಬ್ಬನೇ ಆಡ್ತಾ ಇದ್ದಾನೆ, ಆಡಿದನು. Option number C1 is the right answer. ಪ್ರಶ್ನೆ ಸಂಖ್ಯೆ 15, ಅಪ್ಪ ಪದವನ್ನು ಬಿಡಿಸಿ ಬರೆದಾಗ, ಪದಗಳನ್ನು ಬಿಡಿಸಿ ಬರೆಯೋದು, ಅಕ್ಷರಗಳನ್ನು ಬಿಡಿಸಿ ಬರೆಯೋದು, ಪದಗಳನ್ನು ಕೂಡಿಸಿ ಓದುವುದು, ಅಕ್ಷರಗಳನ್ನು ಕೂಡಿಸಿ ಓದುವುದು, ಇದರಿಂದನೂ ಕೂಡ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಬರುತ್ತೆ. ಇದನ್ನು ಬಿಡಿಸೋದು ಹೇಗೆ ಅಂತ ನೋಡ್ಕೊಳ್ಳಿ. ಆ ಅನ್ನೋದು ಒಂದು ಸ್ವರಾಕ್ಷರ ಇದೆ, ಇದನ್ನು ಎಲ್ಲೂ ಕೂಡ ಬಿಡಿಸೋಕೆ ಬರೋದಿಲ್ಲ. ಇಲ್ಲಿ ಪ ಪ ಅನ್ನೋದು ಅಕ್ಷರ ಇದೆ, ಪ ಕೆಳಗಡೆ ಸಜಾತಿಯ ಒತ್ತಕ್ಷರ ಇದೆ, ಅದೇ ಅಕ್ಷರದ ಒತ್ತಕ್ಷರ ಇದೆ. ಹಾಗಾಗಿ ಏನು ಮಾಡಬೇಕು, ಇಲ್ಲಿ ಒತ್ತಕ್ಷರ ಮತ್ತೊಂದು ಪ ಕಾಣಿಸ್ತಾ ಇಲ್ಲ, ಇಲ್ಲಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ಅಪ್ಪ ಕೊನೆಗೆ ಎಂಡಾಗುವ ಅಕ್ಷರ ಆನೆ ಬರಬೇಕು. ಇಲ್ಲಿ ಮಹಾಪ್ರಾಣ ಆ ಇದೆ, ಇಲ್ಲಿ ಆ ಪ ಪ್ಲಸ್ ಪ ಪ್ಲಸ್ ಮೊದಲನೇ ಆ ಅಕ್ಷರ ಇದೆ. ಹಾಗಾಗಿ option number B1 is the right answer. ನಾವು ನೋಡ್ತಾ ಇದ್ದೀವಿ 2022ರ ಪ್ರಶ್ನೆ ಪತ್ರಿಕೆ, Morarji Desai entrance examinations Karnataka. ಪ್ರಶ್ನೆ ಸಂಖ್ಯೆ 16, ಮಲಿನಗೊಂಡ ನದಿಯಿಂದ ಮನುಷ್ಯ ಜೀವಕ್ಕೆ ಆಗುವ ಪರಿಣಾಮ. ಇದು ಸಾಮಾನ್ಯವಾಗಿ ಯೋಚನೆ ಮಾಡಿ ಬರ್ತಕ್ಕಂಥ ಪ್ರಶ್ನೆನೂ ಹೌದು, 5ನೇ ತರಗತಿ ಪಠ್ಯಪುಸ್ತಕದಲ್ಲಿ ಬಂದಿರತಕ್ಕಂತಹ ಪ್ರಶ್ನೆನೂ ಕೂಡ ಹೌದು. ಮಲಿನಗೊಂಡ ಅಂದರೆ ನದಿಯಿಂದ ಗಲೀಜಾಗಿರ್ತಕ್ಕಂತಹ ನೀರಿನಿಂದ ಮನುಷ್ಯನಿಗೆ ಸಹಾಯ ಆಗುತ್ತಾ? ಆಗೋದಿಲ್ಲ. ಆರೋಗ್ಯಕಾರಿನಾದು ಅಲ್ಲ, ಉಪಕಾರಿನ ಅಲ್ಲ, ಯಾವುದೇ ಯೂಸಸ್ ಆಗೋದಿಲ್ಲ ಮಲಿನಗೊಂಡ ನೀರಿನಿಂದ, ನದಿಯಿಂದ. ಅದು ನಮಗೆ ಯಾವಾಗಲೂ ಕೂಡ ಅಪಾಯಕಾರಿ. ಹಾಗಾಗಿ ನಾವು ನೀರನ್ನು ಮಲಿನ ಮಾಡಬಾರದು. 7 ಬಣ್ಣಗಳು ಸೇರಿ ಡ್ಯಾಶ್ ಆಗುತ್ತದೆ. ನಾನು ಹೇಳೋದಕ್ಕೂ ಮುಂಚೆ ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ಕಮೆಂಟ್ ಮಾಡಿದರೂ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ನನಗೆ ಲೈವ್ ಕ್ಲಾಸಸ್ಸಲ್ಲಿ ಹೇಳಿ ಹೇಳಿ ಅಭ್ಯಾಸ, ಇದು ರೆಕಾರ್ಡೆಡ್ ಕ್ಲಾಸಸ್ಸಲ್ಲಿ ಬಂದಿದ್ದೀನಿ, ನನಗೂ ಕೂಡ ಒಂದಿಷ್ಟು ಲೈವಲ್ಲೇ ಮಾಡ್ತಿದ್ದೀನಿ ಅನ್ನೋ ಫೀಲ್ ಬರ್ತಾ ಇದೆ.
7 ಬಣ್ಣಗಳು ಸೇರಿ ಕಾಮನ ಬಿಲ್ಲು ಆಗುತ್ತದೆ, ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ನೆಕ್ಸ್ಟ್, ದಶರಥನಿಗೆ ಎಷ್ಟು ಮಕ್ಕಳಿದ್ದರು? ಪ್ರಶ್ನೆ ಕೇಳ್ತಾ ಇದ್ದಾರೆ. ದಶರಥನಿಗೆ ಎಷ್ಟು ಮಕ್ಕಳಿದ್ದರು ಅಂದರೆ ಪ್ರಶ್ನೆ ಅಲ್ವಾ? ಇಲ್ಲಿ ಕೇಳಿದರೆ ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ ಯಾವುದು? ಪ್ರಶ್ನಾರ್ಥಕ ಚಿಹ್ನೆ. ಇಲ್ಲಿ ಲೇಖನ ಚಿಹ್ನೆಗಳು ಕೂಡ ನಿಮ್ಮ ಪ್ರವೇಶ ಪರೀಕ್ಷೆಯಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಕನ್ನಡ ಭಾಷೆಯಲ್ಲಿ ಲೇಖನ ಚಿಹ್ನೆಗಳು ಪೂರ್ಣ ವಿರಾಮ, ಅರ್ಧ ವಿರಾಮ, ಅಲ್ಪ ವಿರಾಮ, ಭಾವಸೂಚಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಈ ಎಲ್ಲ ಚಿಹ್ನೆಗಳನ್ನು ಎಲ್ಲೆಲ್ಲಿ ಬಳಸಬೇಕು ನಾವು ಅನ್ನೋದನ್ನು ನಮ್ಮ ಕಾನ್ಸೆಪ್ಟಲ್ಲಿ ಇರಬೇಕು. ಆಗ ಕನ್ನಡದಲ್ಲಿ 20ಕ್ಕೆ 20 ಉತ್ತರಗಳನ್ನು ಸರಿ ಮಾಡೋದ್ರಲ್ಲಿ ಸಹಾಯ ಆಗುತ್ತೆ. ಪ್ರಶ್ನೆ ಸಂಖ್ಯೆ 19, ಪ್ರಶ್ನೆ ಸಂಖ್ಯೆ 19, ಪ್ರಶ್ನೆ ಸಂಖ್ಯೆ 20, ಇವೆರಡೂ ಕೂಡ ನಿಮ್ಮ ಹೋಮ್ವರ್ಕ್ ಕೊಡ್ತಾ ಇದ್ದೀನಿ. ಏನು ಸರ್ ಅದು ಹೋಮ್ವರ್ಕ್? ಇಲ್ಲೂ ಹೋಮ್ವರ್ಕ್ ಕೊಡ್ತೀರಾ? ಖಂಡಿತವಾಗ್ಲೂ ಕೂಡ. ಯಾರೆಲ್ಲ ಪ್ರಶ್ನೆ ಸಂಖ್ಯೆ 19, ರಂಜನಾ ಈಗ ನರ್ತಿಸುತ್ತಿದ್ದಾಳೆ, ಕಾಲಕ್ಕೆ ಸಂಬಂಧಪಟ್ಟ ಪ್ರಶ್ನೆ, 4 ತಂತಿ ಒಬ್ಬ ಕವಿ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ, ಖಂಡಿತವಾಗ್ಲೂ ಕೂಡ 22ರಲ್ಲಿ ಒಬ್ಬ ಕವಿ ಬಗ್ಗೆ ಕೇಳಿದ್ದಾರೆ, 22ರಲ್ಲಿ ಒಂದು ಯಾವುದೋ ಒಂದು ಕಾಲದ ಬಗ್ಗೆ ಕೇಳಿದ್ದಾರೆ. ಈ ಕಾಲದ ಬಗ್ಗೆ ಮತ್ತು ಕವಿಯ ಬಗ್ಗೆನೂ ಕೂಡ ಮುಂಬರ್ತಕ್ಕಂತಹ ನಿಮ್ಮ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಅಥವಾ ಸೈನಿಕ ಶಾಲೆ ಪ್ರವೇಶ ಪರೀಕ್ಷೆಯಲ್ಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಹಾಗಾದರೆ ನೀವು ಹೇಗೆ ಕಮೆಂಟ್ ಮಾಡಬೇಕು ಸರ್? ನಿಮ್ಮ ಹೆಸರನ್ನು ಬರಿಬೇಕು, ನಿಮ್ಮ ಊರನ್ನು ಬರೀರಿ, ಪ್ರಶ್ನೆ ಸಂಖ್ಯೆ 19 ಅಂತ ಬರೀರಿ, ಆಪ್ಷನ್ ಯಾವುದು ಅಂತ ಹಾಕಿ, ಪ್ರಶ್ನೆ ಸಂಖ್ಯೆ 20 ಯಾವುದು ಅಂತ ಬರೀರಿ, ನಿಮ್ಮ ಆಪ್ಷನನ್ನು ಕಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಪ್ರಶ್ನೆಗಳಿಗೂ, ಇವೆರಡೂ ಪ್ರಶ್ನೆಗಳಿಗೂ ಕೂಡ ನಿಮಗೆ ಮೆಸೇಜ್ ಬರುತ್ತೆ ಮೊಬೈಲಲ್ಲಿ. ನೀವು ಕಮೆಂಟ್ ಮಾಡಿದ ತಕ್ಷಣ Shikshanave Shakti likes your comment ಅಂತ ಹೇಳಿ ಒಂದು ಮೆಸೇಜ್ ಬರುತ್ತೆ. ನಿಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಈ ಕಡೆಯಿಂದ ನಮಗೂ ಕೂಡ ನಿಮಗೆ ನಿಮ್ಮ ಕಮೆಂಟನ್ನು ರೀಡ್ ಮಾಡಿ ರಿಪ್ಲೈ ಮಾಡಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಮತ್ತೆ ನಾನು ಮುಂದಿನ ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಸಾಧ್ಯವಾದರೆ ಲೈವಲ್ಲೇ ಬರಬೇಕಂತ ಇದ್ದೀನಿ. ನೆಕ್ಸ್ಟ್ ಲೈವ್ ಬರ್ತೀನಿ. ಲೈವ್ ಬರೋ ದಿನಾಂಕವನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡ್ತೀವಿ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ Shikshanave Shakti Shivamogga ಇಲ್ಲೂ ಕೂಡ ಪೋಸ್ಟ್ ಮಾಡಿರ್ತೀವಿ. ನೆಕ್ಸ್ಟ್ ಲೈವಲ್ಲಿ ಜಾಯ್ನ್ ಆಗೋಣ. ನನ್ನ ಕ್ಲಾಸಸ್ಸು ಅರ್ಥ ಆಯಿತು, ನಾನು ಹೇಳಿದ್ದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಅರ್ಥ ಆಯಿತು ಅಂದರೆ ಎಲ್ಲರೂ ಕೂಡ ಒಂದು ಲೈಕನ್ನು ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗಲಿ. ಮತ್ತೆ ಮುಂದಿನ ಕ್ಲಾಸಸ್ಸಲ್ಲಿ ಸಿಗ್ತೀನಿ. Thank you so much. Bye.